ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಏನು ಸ್ಥಳೀಯ ಸರ್ಕಾರದ ಯೋಜನೆಗಳ ಜೊತೆಗೆ ಏನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಅನು ಅನುದಾನಗಳನ್ನು ಸಮರ್ಪಕವಾಗಿ ಪ್ರತಿಯೊಬ್ಬ ವ್ಯಕ್ತಿಯು ಅದನ್ನು ಉಪಯೋಗಿಸ್ಕೊಂಡು ಕೆಲಸ ಮಾಡಿದ್ರೆ ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಆ ಗ್ರಾಮದಲ್ಲಿ ನೂರಾರು ಕೆಲಸಗಳು ಮಾಡಲು ಸುಲಭ ಸಾಧ್ಯ ಆಗ್ತದೆ. ಇದು ಪ್ರತಿಯೊಂದು ಪಂಚಾಯಿತಿಯ ಗ್ರಾಮ ಪಂಚಾಯತಿಯಿಂದ ಸದಸ್ಯರಿಂದ ಸಾಧ್ಯ. ಈ ಒಂದು ಯೋಜನೆಗಳು ಪಿ ಡಿ ಒ ಅಧಿಕಾರಿಗಳು ಹೇಳ್ತಾ ಇಲ್ಲ, ಅರಿವು ಮೂಡಿಸ್ತಾ ಇಲ್ಲ. ಅಲ್ಲಿ ಇರುವಂಥ ಸ್ಥಳ ಸ್ಥಳೀಯ ಜನಗಳಿಗೆ ನರೇಗಾ ಇದರಲ್ಲಿ ಅಕ್ರಮ ನಡೀತಾ ಇದೆ. ಇವತ್ತು ಪಿ ಡಿ ಒಗಳೇ ಕ್ಲಾಸ್ ಒನ್ ಕಾಂಟ್ರಾಕ್ಟ್ ಆಗಿ ಆಗಿದ್ದಾರೆ. ಅಲ್ಲಿ ಇರುವಂತಹ ಸಿಬ್ಬಂದಿ ವರ್ಗದವರೇ ಕಾಂಟ್ರಾಕ್ಟರ್ ಮತ್ತೆ ಸಿಬ್ಬಂದಿ ವರ್ಗದಲ್ಲಿ ಎರಡೂ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದು ನೋವಾಗಿದೆ. ಇದು ಎಲ್ಲಿ ತನಿಖೆ ಆಗುತ್ತೋ, ಎಲ್ಲಿ ನಮಗೆ ನಮಗೆ ಅಪಪ್ರಚಾರ ಆಗುತ್ತೋ ಅನ್ನೋವಂಥ ರೀತಿಯಲ್ಲಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಮಾಡಲಿ, ಸಂತೋಷ. ಇದು ಸಾರ್ವಜನಿಕವಾಗಿ ನಾನು ಒಬ್ಬನೇ ಆಗಿದೆ. ಅವ್ರು ಇವತ್ತು ಕುತಂತ್ರ ಮಾಡ್ತಾ ಇದ್ದಾರೆ. ನನ್ನ ಜೊತೆಗೆ ಬರೋ ಮನಸ್ಸು ಜ ಹಳ್ಳಿ ಜನಕ್ಕೆ ಬರ್ಬೇಕಂತ ಮನಸ್ಸಿದ್ರು ಅವರು ಮಾಡ್ತಾ ಇರುವಂತ ಕುತಂತ್ರಗಳಿಂದ ಜನ ಬರೋಕ್ಕೆ ಆಗ್ತಾ ಇಲ್ಲ.